ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಾಸನ ಅಂದ್ರೆ ನೆನಪಾಗೋದು ಬೇಲೂರು, ಹಳೆಬೀಡು ಮತ್ತು shravanabelagola. shravanabelagola ದಕ್ಷಿಣ ಕರ್ನಾಟಕದ ಪ್ರಮುಖ ಜೈನ ಯಾತ್ರಾ ಕೇಂದ್ರ. ಇಲ್ಲಿರುವ 57 ಅಡಿ ಎತ್ತರದ ಗೊಮಟೇಶ್ವರ ಪ್ರತಿಮೆ ಜಗತ್ಪ್ರಸಿದ್ಧವಾದದ್ದು. ಈ ಮೂರ್ತಿಯನ್ನ ಒಂದೇ ಕಲ್ಲಿನಿಂದ ಕೆತ್ತಲಾಗಿದೆ. ಗೊಮಟೇಶ್ವರ ಪ್ರತಿಮೆಯನ್ನ ಗಂಗಾ ರಾಜವಂಶದ ಆಳ್ವಿಕೆಯಲ್ಲಿ ಮಂತ್ರಿಯಾಗಿದ್ದ ಚಾವುಂಡರಾಯರು ಕ್ರಿಸ್ತಶಕ 10ನೇ ಶತಮಾನದಲ್ಲಿ ನಿರ್ಮಿಸಿದರೆಂದು ಇತಿಹಾಸ ಹೇಳುತ್ತೆ. ಇಂದಿಗೂ ನಾನಾ ದಂತಕಥೆಗಳು ಶಿಲಾಮೂರ್ತಿಯ ಐತಿಹ್ಯಕ್ಕೆ ಅಂಟಿಕೊಂಡಿವೆ. ಇಂದಿಗೂ ಅದೆಷ್ಟೋ ಮಂದಿಗೆ ಗೊಮಟೇಶ್ವರ ಮೂರ್ತಿಯನ್ನ ಯಾಕೆ ನಿರ್ಮಿಸಿದ್ರು ಅನ್ನೋದು ತಿಳಿದಿಲ್ಲ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಗೊಮಟೇಶ್ವರ ಮೂರ್ತಿಯ ನಿರ್ಮಾಣದ ಹಿಂದಿನ ಪೌರಾಣಿಕ ಹಿನ್ನೆಲೆ ಹಾಗೂ ದೈವಿ ಶಕ್ತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಪುಣ್ಯ ಭೂಮಿಗೆ ಸುಮಾರು 2000 ವರ್ಷಗಳ ಐತಿಹ್ಯವಿದೆ. ಜೈನರ ಕಲೆ, ವಾಸ್ತುಶಿಲ್ಪ, ಧರ್ಮ ಮತ್ತು ಸಂಸ್ಕೃತಿ ಸಾರುವ ಧಾರ್ಮಿಕ ಕೇಂದ್ರ. ಸುಮಾರು 2000 ವರ್ಷಗಳ ಹಿಂದೆ ಜೈನ ಮುನಿಗಳಾದ ಭಗವಾನ್ ಭದ್ರಬಾಹು ಮುನಿಗಳು ಮಧ್ಯಪ್ರದೇಶದ ಉಜ್ಜಯಿನಿಯಿಂದ ಶ್ರವಣಬೆಳಗೊಳಕ್ಕೆ ತಮ್ಮ ಶಿಷ್ಯರೊಂದಿಗೆ ಬಂದು ನೆಲೆಸಿದ್ರು. ಇವರ ಶಕ್ತಿ ಹಾಗೂ ತೇಜಸ್ಸಿಗೆ ಪ್ರಭಾವಿತನಾದ ಭಾರತದ ಬಹುಭಾಗಗಳನ್ನು ಆಳಿದ ಚಕ್ರವರ್ತಿ ಚಂದ್ರಗುಪ್ತ ಮೌರ್ಯ ತನ್ನ ಮಗನಿಗೆ ರಾಜ್ಯಭಾರವನ್ನು ವಹಿಸಿ ಈ ಭಾಗದಲ್ಲಿ ನೆಲೆಸಿದನೆಂದು ಇತಿಹಾಸ ಹೇಳುತ್ತೆ. ಇಂದ್ರಗಿರಿಯ ಮೇಲೆ 18 ಮೀಟರ್ ಎತ್ತರದ ಮಹಾನ್ ಜೈನ ತಪಸ್ವಿಯಾದ ಗೊಮಟೇಶ್ವರ ಸ್ವಾಮಿಯ ಏಕಶಿಲಾ ವಿಗ್ರಹವು ಶತಶತಮಾನಗಳಿಂದಲೂ ಆರಾಧನೆಯ ಕೇಂದ್ರವಾಗಿ ನಿಂತಿದೆ. ಪ್ರಪಂಚದಲ್ಲೇ ಅತಿ ಎತ್ತರದ ಹಾಗೂ ಅತ್ಯಂತ ಸುಂದರವಾದ ಏಕಶಿಲಾ ವಿಗ್ರಹಗಳಲ್ಲೊಂದು ಎಂದು ಸ್ಥಾನ ಪಡೆದಿದೆ. ಇಂದ್ರಗಿರಿಯ ಎದುರಿಗೆ ಇರುವ ಚಂದ್ರಗಿರಿ ಬೆಟ್ಟದಲ್ಲಿ ಕೆಲವು ಜೈನ ದೇವಸ್ಥಾನಗಳು ಮತ್ತು ಜೈನ ಧರ್ಮದ ಪ್ರಸಿದ್ಧ ರಾಜನಾದ ಚಂದ್ರಗುಪ್ತ ಮೌರ್ಯನ ಸಮಾಧಿ ಇರೋದನ್ನ ಕಾಣಬಹುದು. ಗೊಮಟೇಶ್ವರ ಮೂರ್ತಿಯನ್ನ ಗಂಗರಾಜರ ಸೇನಾಧಿಪತಿ ಚಾವುಂಡರಾಯ ನಿರ್ಮಿಸಿದ. ಮಾನವ ನಿರ್ಮಿತ ಅದ್ಭುತಗಳಲ್ಲಿ ಒಂದೆನಿಸಿರುವ ಗೊಮಟೇಶ್ವರ ಮೂರ್ತಿಯ ಕೆತ್ತನೆಗೆ ವಿದೇಶಿ ವಾಸ್ತುಶಿಲ್ಪ ತಜ್ಞರು ಕೂಡ ಬೆರಗಾಗಿದ್ದಾರೆ. ಇಷ್ಟು ಎತ್ತರದ ಸುಂದರ ಮೂರ್ತಿಯನ್ನ ಕೆತ್ತಿದ ಮಹಾಶಿಲ್ಪಿಯೇ ಅರಿಷ್ಟಾನೇಮಿ. ಈತನನ್ನ ಮಹಾಮೂರ್ತಿಯ ಕೆಲಸಕ್ಕೆ ನೇಮಿಸಿ ಹೊಣೆ ಹೊತ್ತು ನಿರ್ಮಾಣದ ಸಾರ್ಥಕತೆಯನ್ನ ಪಡೆದವನೆಂದ್ರೆ ಚಾವುಂಡರಾಯ. ಈತ ಗಂಗಾ ಅರಸ ರಾಚಮಲ್ಲನ ಕಾಲದಲ್ಲಿ ಸೇನಾಧಿಪತಿಯಾಗಿದ್ದ. ಗೊಮಟೇಶ್ವರ ಮೂರ್ತಿಯನ್ನ ಚಾವುಂಡರಾಯ ಕೆತ್ತಿಸಿದ ಎನ್ನುವುದಕ್ಕೆ ಈ ಬಂಡೆಯ ಒಂದು ಪಾರ್ಶ್ವದಲ್ಲಿ ಕನ್ನಡ ಮತ್ತು ಮರಾಠಿ ಭಾಷೆಗಳಲ್ಲಿ ಶಿಲಾಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಇವಿಷ್ಟು ಬಹುಮುಖ್ಯವಾಗಿ ಬಹುಪಾಲು ಮಂದಿಗೆ ತಿಳಿದಿರುವಂಥದ್ದು. ಆದರೆ ಇನ್ನು ಕೆಲ ಮಂದಿಗೆ ಚಾವುಂಡರಾಯ ಯಾಕಾಗಿ ಬಾಹುಬಲಿ ಮೂರ್ತಿಯನ್ನ ಅಲ್ಲಿಯೇ ಆ ಬೆಟ್ಟದ ತುತ್ತ ತುದಿಯಲ್ಲೇ ನಿರ್ಮಿಸಿದನೆಂದು ತಿಳಿದಿಲ್ಲ.
ಚಾವುಂಡರಾಯ ಬಾಹುಬಲಿ ಮೂರ್ತಿಯನ್ನ ಯಾಕೆ ನಿರ್ಮಿಸಿದನೆಂಬುದಕ್ಕೆ ಒಂದು ಐತಿಹ್ಯ ಇದೆ. ಪಾದನಪುರದಲ್ಲಿ ಭರತ ಚಕ್ರವರ್ತಿ ನಿರ್ಮಿಸಿದ್ದ ಬಾಹುಬಲಿಯ ಚಿನ್ನದ ವಿಗ್ರಹ ಪಡೆಯಬೇಕೆಂದು ಚಾವುಂಡರಾಯನ ವೃದ್ಧ ತಾಯಿ ಯಾತ್ರೆಗೆ ಹೊರಟಿದ್ದಳಂತೆ. ವೃದ್ಧ ತಾಯಿಯೊಂದಿಗೆ ಚಾವುಂಡರಾಯ ಕೂಡ ಹೊರಟಿದ್ದ. ಹೀಗೆ ಯಾತ್ರೆಯ ನಡುವೆ ಇದೇ ಸ್ಥಳ ಅಂದ್ರೆ ಈಗಿನ shravanabelagola ದಲ್ಲಿ ತಂಗಿದ್ದಾಗ ಭಗವಾನ್ ಬಾಹುಬಲಿಯು ಚಾವುಂಡರಾಯನ ಕನಸಿನಲ್ಲಿ ಕಾಣಿಸಿಕೊಂಡದಂತೆ. ಚಾವುಂಡ, ಪಾದನಪುರದಲ್ಲಿರುವ ಚಿನ್ನದ ವಿಗ್ರಹದ ಸುತ್ತ ಕಾಡು ಬೆಳೆದು ಅಲ್ಲಿ ಘಟ ಸರ್ಪಗಳು ವಾಸ ಮಾಡಿಕೊಂಡಿರೋದ್ರಿಂದ ಅದರ ದರ್ಶನ ನಿನಗೆ ಆಗೋದಿಲ್ಲ. ಹಾಗಾಗಿ ಮರುದಿನ ಬೆಳಗ್ಗೆ ಚಿಕ್ಕ ಬೆಟ್ಟದ ಮೇಲೆ ನಿಂತು ದೊಡ್ಡ ಬೆಟ್ಟದ ಕಡೆಗೆ ಒಂದು ಬಾಣ ಹೊಡೆ, ಅದು ಬಿದ್ದಲ್ಲಿ ನನ್ನ ಸಾನ್ನಿಧ್ಯವಿರುತ್ತೆ ಎಂದು ಹೇಳಿದನಂತೆ. ಕೂಡಲೇ ಚಾವುಂಡರಾಯನಿಗೆ ಎಚ್ಚರವಾಯಿತು. ಕನಸಲ್ಲಿ ಕಂಡೆನೋ, ಕಂಡಿದ್ದು ದಿಟವೇನೋ ಎಂಬಂತೆ ಕನಲಿ ಬಿಟ್ಟ. ಸುತ್ತಲೂ ಬೆಳದಿಂಗಳು ಆವೃತವಾಗಿದ್ದ ಪರಿಸರದಲ್ಲಿ ಆಗಸದಲ್ಲೊಂದು ನಕ್ಷತ್ರ ಓಡಾಡುತ್ತಿದ್ದಂತೆ ಭಾಸವಾಯಿತು. ಅದರಂತೆ ಚಾವುಂಡರಾಯ ಮರುದಿನ ತಾನು ತಂಗಿದ್ದ ಬೆಟ್ಟದಿಂದ ಬಾಣ ಪ್ರಯೋಗಿಸ್ತಾನೆ. ಅದು ದೊಡ್ಡ ಬೆಟ್ಟದ ತುದಿಗೆ ನಾಟಿಕೊಳ್ತು. ಆ ಸೂಚನೆ ಗ್ರಹಿಸಿದ ಚಾವುಂಡರಾಯ ದೊಡ್ಡ ಬಂಡೆಯ ತುತ್ತ ತುದಿಯಲ್ಲೇ ಗೊಮ್ಮಟ ಸ್ವಾಮಿಯ ವಿಗ್ರಹವನ್ನ ಕೆತ್ತಿಸಿದನೆಂದು ಪುರಾಣ ಕಥೆ ಹೇಳುತ್ತೆ. ಗೊಮಟೇಶ್ವರ ನಗ್ನ ರೂಪದಲ್ಲಿ ನೀಳವಾಗಿ ನಿಂತಿರುವ ಈ ಮೂರ್ತಿಯ ಭಾವ ಅಪೂರ್ವವಾದದ್ದು. ನೆತ್ತಿಯ ತುಂಬ ಹರಡಿರುವ ಗುಂಗುರು ಕೂದಲ ಸುರುಳಿ, ವಿಶಾಲವಾದ ಮುಖ, ನಿಷ್ಕಲ್ಮಶ ನಗು, ಆ ಪ್ರಶಾಂತತೆಯ ಭಾವ. ನಿಜಕ್ಕೂ ಒಮ್ಮೆ ಮೂರ್ತಿಯ ಮುಖವನ್ನ ನೋಡಲಾರಂಭಿಸಿದ್ರೆ ಒಂದು ಕ್ಷಣಕ್ಕೆ ಮನಸ್ಸೇ ಕರಗಿಬಿಡುತ್ತೆ. ಅಷ್ಟೊಂದು ಸುಂದರವಾಗಿಯೂ ಆಕರ್ಷಕವಾಗಿಯೂ ಮೂರ್ತಿಯನ್ನ ಕೆತ್ತಲಾಗಿದೆ. shravanabelagola ಎರಡು ಬೆಟ್ಟಗಳ ನಡುವೆ ಇದೆ. ಅದರಲ್ಲಿ ದೊಡ್ಡ ಬೆಟ್ಟಕ್ಕೆ ವಿಂಧ್ಯಗಿರಿ ಎಂಬ ಹೆಸರು, ಚಿಕ್ಕ ಬೆಟ್ಟಕ್ಕೆ ಚಂದ್ರಗಿರಿ ಎಂಬ ಹೆಸರು. ಇವೆರಡು ಬೆಟ್ಟಗಳ ಮೇಲೆ ಜೈನ ಬಸದಿಗಳು ಮತ್ತು ಸ್ಮಾರಕಗಳಿವೆ. ಬೆಟ್ಟಗಳ ನಡುವಿನ ಕಣಿವೆಯಲ್ಲಿ ಬೆಳಗೊಳವೆಂಬ ಪುಷ್ಕರಣಿ ಇದೆ. ವಿಂಧ್ಯಗಿರಿ ಇರುವುದು ಈ ಪುಷ್ಕರಣಿಯ ಪಕ್ಕದಲ್ಲೇ. ಇದರ ಮೂಲ ಭಾಗವೇ ಒಂದು ದೊಡ್ಡ ಗುಮ್ಮಟದಂತಿರುವ ಬಂಡೆ. ಈ ಬಂಡೆಯು ನೆಲಮಟ್ಟದಿಂದ ಸುಮಾರು 470 ಅಡಿಗಳಷ್ಟು ಎತ್ತರವಿದೆ. ಗೊಮ್ಮಟನಿಗೆ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಮಹಾ ಉತ್ಸವ. ಇದನ್ನು ನೋಡಲು, ಇದರಲ್ಲಿ ಭಾಗಿಯಾಗಲು ದೇಶದ ವಿವಿಧ ಭಾಗಗಳಿಂದ ಸಹಸ್ರಾರು ಜನ ಬರ್ತಾರೆ. ಮಹಾಮಸ್ತಕಾಭಿಷೇಕ ನಡೆಯೋದಕ್ಕೆ ಹಲವಾರು ತಿಂಗಳುಗಳ ಮೊದಲೇ ಸಿದ್ಧತೆಗಳು ನಡೀತಾವೆ. 1390ರಲ್ಲಿ ಮೊದಲ ಮಸ್ತಕಾಭಿಷೇಕ ನಡೆಯಿತೆಂದು ಶಿಲಾಶಾಸನ ಉಲ್ಲೇಖಿಸಿದೆ. ಆದರೆ ಇದಕ್ಕಿಂತ ಹಿಂದಿನ ದಾಖಲೆ ಸಿಕ್ಕಿಲ್ಲ. ಇಲ್ಲಿ ನಿರ್ಮಾಣವಾಗಿರುವ ಗೊಮ್ಮಟೇಶ್ವರ ಮೂರ್ತಿಯೇ ಬಾಹುಬಲಿ ಚಕ್ರವರ್ತಿಯದೆಂದು ಪೌರಾಣಿಕ ಕತೆ ಹೇಳುತ್ತೆ. ಬಾಹುಬಲಿಯ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕೆಂದ್ರೆ, ಜೈನ ಧರ್ಮವನ್ನ ಉಪದೇಶಿಸಿದ ಮೊದಲನೆಯ ತೀರ್ಥಂಕರರು ವೃಷಭನಾಥರು. ಇವರಿಗೆ ಸುನಂದ ಮತ್ತು ನಂದ ಎಂಬ ಇಬ್ಬರು ಪತ್ನಿಯರು. ಇವರಿಗೆ 100 ಜನ ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಜನಿಸ್ತಾರೆ. ಬಾಹುಬಲಿಯು ಸುನಂದೆಯ ಮಗ.
ವೃಷಭನಾಥರಿಗೆ ವೈರಾಗ್ಯ ಉಂಟಾದಾಗ ಮಕ್ಕಳಿಗೆ ರಾಜ್ಯವನ್ನ ಹಂಚಿ ತಪಸ್ಸಿಗೆ ತೆರಳುತ್ತಾರೆ. ಸಕಲ ಕರ್ಮಗಳನ್ನು ಜಯಿಸಿ ಕೈವಲ್ಯ ಜ್ಞಾನವನ್ನು ಪಡೆದು ಜನರಿಗೆ ಮುಕ್ತಿ ಮಾರ್ಗವನ್ನ ಉಪದೇಶಿಸುತ್ತಿದ್ರು. ಅದರಲ್ಲಿ ಪ್ರಥಮ ಪುತ್ರನಾದ ಭರತನು ದಿಗ್ವಿಜಯವನ್ನ ಮುಗಿಸಿ ಬರುವಾಗ ಆತನ ಚಕ್ರ ರಥವು ಪುರ ಪ್ರವೇಶ ಮಾಡಲಿಲ್ಲ. ಭರತನು ತನ್ನ ತಮ್ಮಂದಿರನ್ನ ಜಯಿಸಿಲ್ಲವೆಂದು ಪುರೋಹಿತರು ಹೇಳಿದರು. ಆಗ ಭರತ ಕಾಣಿಕೆಗಳೊಡನೆ ಬರುವಂತೆ ತಮ್ಮಂದರಿಗೆ ಹೇಳಿ ಕಳಿಸಿದಾಗ ಬಾಹುಬಲಿಯನ್ನ ಬಿಟ್ಟು ಇತರರು ವೃಷಭನಾಥರ ಬಳಿ ಹೋಗಿ ದೀಕ್ಷೆಯನ್ನ ಪಡಿತಾರೆ. ಬಾಹುಬಲಿಯು ತಂದೆಯ ಹೊರತು ಇನ್ನಾರಿಗೂ ತಲೆ ಬಾಗುವುದಿಲ್ಲವೆಂದು, ತಂದೆಯಿಂದ ತನಗೆ ದೊರೆತ ರಾಜ್ಯವನ್ನ ಕೊಡುವುದಿಲ್ಲವೆಂದು, ಇದಕ್ಕಾಗಿ ಯುದ್ಧಕ್ಕೆ ಸಹ ಸಿದ್ಧನೆಂದು ಭರತನ ದೂತರಿಗೆ ಹೇಳಿ ಕಳಿಸ್ದ. ಭರತನು ಈ ಸುದ್ದಿಯನ್ನ ಕೇಳಿ ಯುದ್ಧಕ್ಕೆ ಸಿದ್ಧನಾದ. ಎರಡು ಸೈನ್ಯಗಳು ಯುದ್ಧ ಪ್ರಾರಂಭಿಸುವ ಮುಂಚೆ ಮಂತ್ರಿಗಳು ಯೋಚಿಸಿ ಭರತ ಬಾಹುಬಲಿ ಇಬ್ಬರು ವಜ್ರದೇಹಿಗಳಾಗಿರೋದ್ರಿಂದ ವೃಥಾ ಸೈನ್ಯ ನಾಶವಾಗುವುದಲ್ಲದೆ ಈ ಇಬ್ಬರಿಗೂ ಏನೂ ಆಗೋದಿಲ್ಲ. ಆದ್ದರಿಂದ ಈ ಇಬ್ಬರ ಮಧ್ಯೆಯೇ ದೃಷ್ಟಿಯುದ್ಧ, ಜಲಯುದ್ಧ ಮತ್ತು ಮಲ್ಲಯುದ್ಧ ನಡೆಯಲಿ ಎಂದು ತೀರ್ಮಾನಿಸಿದರು. ಕಣ್ಣ ರೆಪ್ಪೆಯಾಡಿಸದೆ ಒಬ್ಬರನ್ನೊಬ್ಬರು ನೋಡುವುದು ದೃಷ್ಟಿಯುದ್ಧ, ಒಬ್ಬರಿಗೊಬ್ಬರು ಮುಖಕ್ಕೆ ತಾಗುವಂತೆ ನೀರೆರಚುವುದು ಜಲಯುದ್ಧ, ಪರಸ್ಪರ ಕಾದಾಡುವುದು ಬಾಹುಯುದ್ಧ, ಜಟ್ಟಿ ಕಾಳಗ ಮಾಡುವುದು ಮಲ್ಲಯುದ್ಧ. ಈ ಮೂರು ಯುದ್ಧಗಳಲ್ಲಿ ಅಪ್ರತಿಮ ವೀರನಾದ ಬಾಹುಬಲಿಯೇ ಗೆಲ್ತಾನೆ. ಅಣ್ಣ ಭರತನನ್ನ ಮಲ್ಲಯುದ್ಧದಲ್ಲಿ ಮೇಲೆತ್ತಿದ ಬಾಹುಬಲಿಗೆ ತಾನು ಹೀಗೆ ಮಾಡಬಾರದೆಂದೆನಿಸಿ ನಿಧಾನವಾಗಿ ಕೆಳಗಿಳಿಸ್ತಾನೆ. ಅವಮಾನ ಹೊಂದಿದ ಭರತನು ತನ್ನ ಚಕ್ರವನ್ನ ಪ್ರಯೋಗಿಸಿದರೂ ಕೂಡ ಅದು ಬಾಹುಬಲಿಯ ಪ್ರದಕ್ಷಿಣೆ ಮಾಡಿ ಅವನ ಬಲಗಡೆಗೆ ನಿಂತಿತು. ಬಾಹುಬಲಿ ವಿಜಯಿಯಾಗ್ತಾನೆ. ಎಲ್ಲರೂ ಜಯಕಾರ ಮಾಡಿದ್ರು. ಆದರೆ ಬಾಹುಬಲಿಗೆ ವೈರಾಗ್ಯ ಉಂಟಾಗಿ ರಾಜ್ಯವನ್ನ ತೊರೆದು ತಂದೆ ವೃಷಭನಾಥರ ಬಳಿ ತೆರಳಿ ದೀಕ್ಷೆಯನ್ನ ಪಡೆದು ತಪಸ್ಸಿನಲ್ಲಿ ತೊಡಗುತ್ತಾನೆ. ಬಹುಕಾಲ ತಪಸ್ಸನ್ನ ಆಚರಿಸಿದ್ರೂ ಕೂಡ ಕೈವಲ್ಯ ಜ್ಞಾನವನ್ನ ಪಡೆಯಲಾಗಲಿಲ್ಲ. ಇದಕ್ಕೆ ಕಾರಣ ತಾನು ತನ್ನದೇ ಭೂಮಿಯಲ್ಲಿ ನಿಂತಿರುವೆನೆಂಬ ಅಹಂಭಾವ ಕಾರಣವಾಗಿತ್ತು. ಇದನ್ನ ತಿಳಿದ ಬಾಹುಬಲಿಯು ಭರತನ ಬಳಿಗೆ ಹೋಗಿ ಭೂಮಿಯನ್ನ ದಾನ ಪಡೆದುಕೊಳ್ತಾನೆ. ನಂತರ ಬಾಹುಬಲಿಯು ನಿರ್ಮಲವಾದ ಮನಸ್ಸಿನಿಂದ ತಪಸ್ಸನ್ನ ಮಾಡಿ ಕೈವಲ್ಯ ಜ್ಞಾನವನ್ನ ಪಡೆದನೆಂದು ಜೈನ ಪುರಾಣ ಹೇಳುತ್ತೆ. ಇಂದಿಗೂ ಜೈನ ಧರ್ಮದವರು ಮಾತ್ರವಲ್ಲ, ಸರ್ವಧರ್ಮೀಯರ ಪುಣ್ಯಕ್ಷೇತ್ರವಾಗಿ ನಿಂತಿದೆ shravanabelagola. ಇಲ್ಲಿ ನಡೆಯೋ ಪವಾಡಗಳು, ಸ್ಥಳ ಮಹಿಮೆ ಎಂಥದ್ದು ಅನ್ನೋದು ಅರಿತವರಿಗೆ ಗೊತ್ತು. ಇವಿಷ್ಟು ಗೊಮಟೇಶ್ವರ ಮೂರ್ತಿಯನ್ನ ಅಲ್ಲಿಯೇ ಯಾಕೆ ಕೆತ್ತಲಾಯಿತು ಅನ್ನೋದರ ಸಣ್ಣದಾದ ಮಾಹಿತಿ. ತಮಗೇನಾದರೂ ಮತ್ತಷ್ಟು ಮಾಹಿತಿ ತಿಳಿದಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.